ಹಾಯ್ ಫ್ರೆಂಡ್ಸ್, ಈ ಗುರುವಾರದ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಒಣಮೆಣಸಿನಕಾಯಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬ್ಯಾಡಗಿ ಮಾರುಕಟ್ಟೆಯ ಬೆಲೆಗಳ ವಿವರಣೆ. ಇಂದು ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಒಣಮೆಣಸಿನಕಾಯಿ ಚೀಲಗಳು ಒಟ್ಟು ಇಪ್ಪತ್ತೊಂಬತ್ತು ಸಾವಿರ ನೂರ ನಲವತ್ತೆರಡು ಒಣಮೆಣಸಿನಕಾಯಿ ಚೀಲಗಳು ಬಂದಿದೆ. ಮೊದಲನಾಗಿ ನಾವು ಕಡ್ಡಿ ಒಣಮೆಣಸಿನಕಾಯಿ ನೋಡಿದರೆ ಕ್ವಿಂಟಲಿಗೆ ಕಡಿಮೆ ಬೆಲೆ ಎರಡು ಸಾವಿರ ನಾನ್ನೂರ ಎಂಬತ್ತೊಂಬತ್ತು, ಹೆಚ್ಚಿನ ಬೆಲೆ ಬೆಸ್ಟ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು ಇಪ್ಪತ್ತೇಳು ಸಾವಿರ ಐದುನೂರ ಹತ್ತೊಂಬತ್ತು ರೇಟ್ ನಡೆದಿದೆ. ಮಧ್ಯಸ್ಥ ಬೆಲೆ ಇಪ್ಪತ್ತೆರಡು ಸಾವಿರ ಐದುನೂರ ಒಂಬತ್ತು ಕಡ್ಡಿ ಒಣಮೆಣಸಿನಕಾಯಿ ರೇಟು ನಡೆದಿದೆ. ಡಬ್ಬಿ ಒಣಮೆಣಸಿನಕಾಯಿ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ ಎರಡು ಸಾವಿರ ಆರುನೂರ ಎಂಬತ್ತೊಂಬತ್ತು, ಹೆಚ್ಚಿನ ಬೆಲೆ ಇಪ್ಪತ್ತೇಳು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಇಪ್ಪತ್ತ್ಮೂರು ಸಾವಿರ ಇನ್ನೂರ ಒಂಬತ್ತು. ಗುಂಟೂರು ಒಣಮೆಣಸಿನಕಾಯಿ ಗುಂಟೂರು ಕಾಯಿ ಬಂದು ಕ್ವಿಂಟಲಿಗೆ ಕಡಿಮೆ ಬೆಲೆ ಒಂದು ಸಾವಿರ ಹತ್ತೊಂಬತ್ತರಿಂದ ಹೆಚ್ಚಿನ ಬೆಲೆ ಹದಿನಾರು ಸಾವಿರ ಆರುನೂರ ಒಂಬತ್ತು ರೂಪಾಯಿ ಬೆಸ್ಟ್ ಕ್ವಾಲಿಟಿ ಒಣಮೆಣಸಿನಕಾಯಿ ರೇಟು ನಡೆದಿದೆ. ಮಧ್ಯಸ್ಥ ಬೆಲೆ ಸೆಕೆಂಡ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು ಹನ್ನೆರಡು ಸಾವಿರ ಎಂಟುನೂರ ಐವತ್ತೊಂಬತ್ತು ರೂಪಾಯಿ ಗುಂಟೂರು ಕಾಯಿ ರೇಟ್ ನಡೆದಿದೆ. ಇಂದು ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಒಣಮೆಣಸಿನಕಾಯಿ ಡಬ್ಬಿ ಒಣಮೆಣಸಿನಕಾಯಿ ಮತ್ತು ಕಡ್ಡಿ ಒಣಮೆಣಸಿನಕಾಯಿ ಗರಿಷ್ಠ ಬೆಲೆ ಹೆಚ್ಚಿನ ಬೆಲೆ ಬಂದು ಇಪ್ಪತ್ತೇಳು ಸಾವಿರ ಐದುನೂರು ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ಮೀಡಿಯಂ ಕ್ವಾಲಿಟಿ ಬೆಲೆ ಬಂದು ಇಪ್ಪತ್ತೆರಡು ಸಾವಿರದಿಂದ ಇಪ್ಪತ್ತ್ಮೂರು ಸಾವಿರವರೆಗೂ ರೇಟು ನಡೆದಿದೆ. ಇದಿಷ್ಟು ಬ್ಯಾಡಗಿ ಮಾರುಕಟ್ಟೆಯಲ್ಲಿ ನಡೆದ ಒಣಮೆಣಸಿನಕಾಯಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಅನ್ನೋದು ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.